ಮೈಸೂರಿನಲ್ಲಿ ನಡೆಯುವಂಥ ವಿಶ್ವವಿಖ್ಯಾತ ಜಂಬೂ ಸವಾರಿ ಅಥವಾ ಅಂಬಾರಿಯ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ. ಈ ಸವಾರಿಯು ಸುಮಾರು 800 ವರ್ಷಗಳ ಇತಿಹಾಸವನ್ನು ಹೊಂದಿದೆ ಅನ್ನೋದು ನಿಮಗೆ ಗೊತ್ತಾ? ಸುಮಾರು 15ನೇ ಶತಮಾನದಲ್ಲಿ ವಿಜಯದಶಮಿಯಂದು ವಿಜಯನಗರದ ಅರಸರು ಈ ಜಂಬೂ ಸವಾರಿ ಮೆರವಣಿಗೆಯನ್ನ ನಡೆಸ್ತಾ ಇದ್ರು. ಈ ಸಮಯದಲ್ಲಿ ಅಂಬಾರಿಯ ಮೂಲ ದೇವಗಿರಿಯ ಮಹಾರಾಷ್ಟ್ರದಲ್ಲಿ ಇತ್ತು. ದೇವಗಿರಿ ಶತ್ರುಗಳ ದಾಳಿಗೆ ಒಳಗಾದ ಕಾರಣದಿಂದ ಮುಮ್ಮಡಿ ಸಿಂಗನಾಯಕನೆಂಬ ದೊರೆ ಬಳ್ಳಾರಿಯ ರಾಮದುರ್ಗ ಕೋಟೆಯಲ್ಲಿ ಅಂಬಾರಿಯನ್ನ ಅಡಗಿಸಿ ಇಟ್ಟಿದ್ರು. ಕಾಲಾನಂತರದಲ್ಲಿ ಕಂಪಿಲರಾಯ ಎಂಬ ದೊರೆ ಅಂಬಾರಿಯನ್ನ ಹೊರತಂದು ಅದರೊಟ್ಟಿಗೆ ದುರ್ಗಾದೇವಿಯ ಮೂರ್ತಿಯನ್ನು ಇಟ್ಟು ಪೂಜೆ ಮಾಡಲು ಪ್ರಾರಂಭ ಮಾಡ್ತಾರೆ. ಈತನ ನಂತರ ಆತನ ಮಗ ಗಂಡುಗಲಿ ಕುಮಾರರಾಮ ಅಧಿಕಾರಕ್ಕೆ ಬರ್ತಾರೆ. 1327ರ ಹೊತ್ತಿಗೆ ದೆಹಲಿ ಸುಲ್ತಾನರ ದಾಳಿಗೆ ಇವರೂ ಕೂಡ ಸಾವಿಗೀಡಾಗ್ತಾರೆ. ಇವರು ಕಂಪಲಿ ರಾಜ್ಯದ ಕೊನೆಯ ರಾಜ ಅಂತ ಕೂಡ ಹೇಳಬಹುದಾಗಿದೆ. ನಂತರದ ದಿನಗಳಲ್ಲಿ ವಿದ್ಯಾರಣ್ಯರ ಮಾರ್ಗದರ್ಶನದಂತೆ ಅಂಬಾರಿಯನ್ನ ವಿಜಯನಗರ ಸಾಮ್ರಾಜ್ಯಕ್ಕೆ ಹಸ್ತಾಂತರಿಸಲಾಗುತ್ತೆ. ಮೈಸೂರು ಸಂಸ್ಥಾನ ಶ್ರೀರಂಗಪಟ್ಟಣದ ರಾಜಧಾನಿಯಾಗಿದ್ದಾಗ ಅಂಬಾರಿಯನ್ನ ಪೆನುಕೊಂಡಕ್ಕೆ ಸಾಗಿಸಿ ಉಳಿಸಲಾಗಿರುತ್ತೆ. ವಿಜಯನಗರ ಸಾಮ್ರಾಜ್ಯ ಪತನವಾದ ನಂತರ ಅಂಬಾರಿಯ ಹೊಣೆ ಶ್ರೀರಂಗಪಟ್ಟಣದ ಒಡೆಯರ ಹತ್ತಿರಕ್ಕೆ ಬರುತ್ತೆ. ಹೀಗಾಗಿ ಈ ಅಂಬಾರಿ ಮೈಸೂರು ಅರಸರ ಸುಪರ್ದಿಯಲ್ಲಿ ಸುಮಾರು 409 ವರ್ಷಗಳಿಂದ ಇದೆ ಅಂದರೆ ತಪ್ಪಾಗೋದಿಲ್ಲ. ದಸರಾ ಹಬ್ಬದ ಕೊನೆಯ ದಿನವಾದ ವಿಜಯದಶಮಿಯಂದು ಈ ಅಂಬಾರಿಯನ್ನ ಅರಮನೆಯ ಆವರಣದಿಂದ ಮೆರವಣಿಗೆಗೆ ಕಳುಹಿಸಲಾಗುತ್ತೆ. ರಾಜರ ಕಾಲದ ಅಂಬಾರಿಯಲ್ಲಿ ಸ್ವತಃ ಅಂಬಾರಿಯಲ್ಲಿ ರಾಜರೇ ಕುಳಿತು ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುತ್ತಿದ್ರು. ಈಗ ನಾಡದೇವಿ ತಾಯಿ ಚಾಮುಂಡೇಶ್ವರಿಯೊಂದಿಗೆ ಉತ್ಸವದ ಮೆರವಣಿಗೆ ಮೈಸೂರಲ್ಲೆಲ್ಲ ನಡೆಯುತ್ತೆ. ತನ್ನ ಲಕ್ಷಾಂತರ ಭಕ್ತರಿಗೆ ತಾಯಿ ಚಾಮುಂಡೇಶ್ವರಿ ಅಂದು ಹೊರಗಡೆ ಬಂದು ಸ್ವತಃ ತಾನೇ ದರ್ಶನವನ್ನು ಕೊಡ್ತಾಳೆ. ಇದು ಜಂಬೂ ಸವಾರಿಯ ವಿಶೇಷವಾದ ಇತಿಹಾಸವಾಗಿದೆ.